ಪ್ರತಿದಿನ ದೇವರ ವಾಕ್ಯ.
ನ್ಯಾಯಸ್ಥಾಪಕರು 8ನೇ ಅಧ್ಯಾಯ 28ನೆಯ ವಾಕ್ಯ. ಮಿದ್ಯಾನ್ಯರು ಇಸ್ರಾಯೇಲ್ಯರ ಮುಂದೆ ಬಹಳವಾಗಿ ತಗ್ಗಿಸಲ್ಪಟ್ಟರು, ಅವರು ತಿರುಗಿ ತಲೆ ಎತ್ತಲಿಲ್ಲ. ಗಿದ್ಯೋನನ ಜೀವಮಾನದಲ್ಲಿ 40 ವರ್ಷಗಳ ಪರ್ಯಂತ ದೇಶದಲ್ಲಿ ಸಮಾಧಾನವಿತ್ತು. ಈ ವಾಕ್ಯದಲ್ಲಿ ದೇವರು ಗಿದ್ಯೋನನ ಮೂಲಕವಾಗಿ ಇಸ್ರಾಯೇಲರಿಗೆ ಕೊಟ್ಟಂತ ಜಯದ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಇಸ್ರಾಯೇಲ್ಯರು ಚೆನ್ನಾಗಿ ಬೆಳೆ ಬೆಳೆದು ಅದನ್ನು ಕೊಯ್ಯುವಂಥ ಸಮಯದಲ್ಲಿ ಮಿದ್ಯಾನ್ಯರು ದಂಡಾಗಿ ಬಂದು ಅದನ್ನೆಲ್ಲ ಕೊಳ್ಳೆ ಹೊಡೆದುಕೊಂಡು ಹೋಗಿಬಿಡುತ್ತಿದ್ದರು. ಈ ಸಮಯದಲ್ಲಿ ಇಸ್ರಾಯೇಲರನ್ನ ರಕ್ಷಿಸುವಂತೆ ದೇವರು ಗಿದ್ಯೋನನು ಎಂಬಂತ ಒಬ್ಬ ವ್ಯಕ್ತಿಯನ್ನು ಆರಿಸಿಕೊಂಡರು. ಅದರ ನಂತರ ಮಿದ್ಯಾನ್ಯರ ಮೇಲೆ ಯುದ್ಧಕ್ಕೆ ಹೊರಟಾಗ ದೇವರು ಕೇವಲ 300 ಜನರೊಟ್ಟಿಗೆ ಯುದ್ಧಕ್ಕೋಸ್ಕರ ಹೋಗುವಂತೆ ಹೇಳುವಾಗ ಗಿದ್ಯೋನನಾದರೂ ಅದಕ್ಕೆ ವಿಧೇಯನಾಗಿ ನಡಕೊಂಡು ಹೋದದ್ದರ ನಿಮಿತ್ತವಾಗಿ ದೇವರು ಮಿದ್ಯಾನ್ಯರ ಮೇಲೆ ಅವರಿಗೆ ಪರಿಪೂರ್ಣ ಜಯವನ್ನು ಕೊಟ್ಟದ್ದು ಮಾತ್ರವಲ್ಲ, ಮಿದ್ಯಾನ್ಯರು ಇಸ್ರಾಯೇಲ್ಯರ ಮುಂದೆ ಬಹಳವಾಗಿ ತಗ್ಗಿಸಲ್ಪಡುವಂತೆ, ತಿರುಗಿ ತಲೆ ಎತ್ತದೇ ಇರುವಂತೆ. ಅಷ್ಟು ಮಾತ್ರವಲ್ಲ, ಗಿದ್ಯೋನನ ಜೀವಮಾನದಲ್ಲಿ 40 ವರ್ಷಗಳ ಪರ್ಯಂತ ದೇಶದಲ್ಲಿ ಸಮಾಧಾನ ಇರುವಂತೆ, ಯಾವುದೇ ದುಷ್ಟನ ಹೋರಾಟಗಳಾಗಲಿ ಇಲ್ಲ ಸುಲುಕೊಳ್ಳುವಂತ ಯಾವುದೇ ವೈರಿಗಳಾಗಲಿ ಶತ್ರುಗಳಾಗಲಿ ಬರದೇ ಇರುವಂತೆ ವಿಶೇಷವಾದಂಥ ಸುರಕ್ಷತೆಯನ್ನು ಕೊಟ್ಟು ದೇವರು ಜನರನ್ನು ಆಶೀರ್ವದಿಸಿ ನಡೆಸಿದರು. ಅಂದ್ರೆ ವಿಧೇಯನಾದಂಥ ಒಬ್ಬ ವ್ಯಕ್ತಿಯ ಮೂಲಕವಾಗಿ ದೇವರು ದೇಶಕ್ಕೆ ಆಶೀರ್ವಾದವನ್ನು ಉಂಟು ಮಾಡಿದರು. ಅವರ ಫಸಲು, ಅವರ ಶ್ರಮ ಅವರಲ್ಲಿಯೇ ಉಳಿದವರು ಅಭಿವೃದ್ಧಿಯಾಗುವಂತೆ ಕಾರ್ಯಗಳನ್ನು ಮಾಡಿದರು. ಅಷ್ಟೇ ಅಲ್ಲ, ಯಾವ ಶತ್ರುಗಳು ಕೂಡ ಅವರಿಗೆ ವಿರೋಧವಾಗಿ ಬರದೇ ಇರುವಂತೆ ವಿಶೇಷವಾದಂಥ ಸಮಾಧಾನವನ್ನು, ಸಂತೃಪ್ತಿಯನ್ನು ಅನುಗ್ರಹಿಸಿದರು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ದೇವರಿಗೆ ವಿಧೇಯರಾಗುವಂಥ ವ್ಯಕ್ತಿಗಳ ಮೂಲಕವೇ ದೇವರು ಮಹತ್ ಕಾರ್ಯಗಳನ್ನು ಮಾಡುವುದಕ್ಕೆ ಬಯಸುವಂಥದ್ದು. ಆದ್ದರಿಂದ ದೇವರೊಂದು ವಿಷಯವನ್ನ ಹೇಳುವಾಗ ಅದಕ್ಕೆ ವಿಧೇಯರಾಗುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ವಿಧೇಯತೆ ಅನ್ನುವಾಗ ದೇವರು ಹೇಳಿದ್ದನ್ನ ಸ್ಪಷ್ಟವಾಗಿ ಕೇಳಿ ಅಷ್ಟನ್ನು ಮಾಡುವುದಕ್ಕೆ ನಾವು ಇರುವಂಥ ಅವಸ್ಥೆಯಲ್ಲಿಯೇ ದೇವರ ಕರಗಳಲ್ಲಿ ಸಮರ್ಪಿಸಿ ಕೊಡುವಂಥದ್ದು. ಕೆಲವರು ನಾನು ಇದನ್ನು ಮಾಡಿ ಮುಗಿಸಿದ ಮೇಲೆ ಸಮರ್ಪಿಸುತ್ತೇನೆ, ಅದನ್ನು ನೆರವೇರಿಸಿದ ಮೇಲೆ ಸಮರ್ಪಿಸುತ್ತೇನೆ ಎಂಬುದಾಗಿ ದೇವರು ಕರೆದಾಗ ಒಪ್ಪಿಕೊಂಡು ಸಮರ್ಪಿಸುವುದನ್ನು ಬಿಟ್ಟು ತಮ್ಮ ಯೋಚನೆಗಳಲ್ಲಿ ತಿರುಗಾಡುವುದರಿಂದ ಅನೇಕ ಬಾರಿ ದೇವರವರ ಮುಂದೆ ತೆರೆದಂಥ ಬಾಗಿಲನ್ನ ಅವರು ಕಳಕೊಂಡು ಲೋಕದಲ್ಲಿ ಅಲೆದಾಡುವವರಾಗಿ ಬದಲಾಗಿ ಬಿಡುತ್ತಾರೆ. ಅದರ ನಂತರ ಸ್ವಲ್ಪ ದಿವಸಗಳಾದ ಮೇಲೆ ದೇವರು ತೆರೆದಂಥ ಬಾಗಿಲೆಲ್ಲಿ ಎಂಬುದಾಗಿ ಹುಡುಕುವಾಗ ಅದು ಅವರಿಗೆ ಸಿಕ್ಕುವುದಿಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ವಿಧೇಯತೆಗೆ ನಿಮ್ಮನ್ನು ಒಪ್ಪಿಸಿಕೊಡುವುದಾದರೆ, ದೇವರೊಂದನ್ನು ಹೇಳುವಾಗ ನೇರವಾಗಿ ಒಪ್ಪಿಸಿಕೊಟ್ಟು ದೇವರು ತೆರೆದಿರುವಂತಹ ಮಾರ್ಗದಲ್ಲಿ ಮುನ್ನಡೆಯುವುದಕ್ಕೆ ಪ್ರಾರಂಭಿಸುವುದಾದರೆ ಅಲ್ಲಿರುವಂತಹ ಸಕಲ ಆಶೀರ್ವಾದಗಳನ್ನು, ಪರಿಪೂರ್ಣ ಸಂತೋಷವನ್ನು, ಸಮಾಧಾನವನ್ನು ಜೀವಿತದಲ್ಲಿ ಸ್ವಾಸ್ಥ್ಯವಾಗಿ ಪಡೆದುಕೊಳ್ಳಬಹುದಾಗಿದೆ. ಅದು ನಮ್ಮಲ್ಲಿ ಮಾತ್ರವಲ್ಲ, ನಮ್ಮ ಮೂಲಕವಾಗಿ ಇನ್ನೂ ಅನೇಕ ಜನರಿಗೆ, ದೇಶಕ್ಕೆ ಆಶೀರ್ವಾದವಾಗಿ ಬದಲಾಗುತ್ತದೆ. ಆದ್ದರಿಂದ ದೇವರು ಈ ದಿವಸಗಳಲ್ಲಿ ತಾನು ಹೇಳಿದ್ದಕ್ಕೆ ವಿಧೇಯರಾಗುವಂಥ ವ್ಯಕ್ತಿಗಳನ್ನು ಹುಡುಕುತ್ತಾ ಇದ್ದಾರೆ. ಅದು ನೀವಾಗಿರುವಂತೆ ದೇವರ ಮುಂದೆ ಸಮರ್ಪಿಸಿ, ದೇವರು ನೀವು ಏನೇ ಹೇಳಿದರೂ ನಾನು ಈಗ ಅದಕ್ಕೆ ವಿಧೇಯನಾಗುತ್ತೇನೆ, ನನ್ನ ಸಂಗಡ ಮಾತನಾಡು, ನಿನ್ನ ಚಿತ್ತವನ್ನು ಬಹಿರಂಗಪಡಿಸು ಎಂಬುದಾಗಿ ಪ್ರಾರ್ಥಿಸಿ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ ಅಂದು ನಿನ್ನ ಮಾತಿಗೆ ವಿಧೇಯನಾದಂಥ ಗಿದ್ಯೋನನ ಮೂಲಕವಾಗಿ ನಿನ್ನ ಇಸ್ರಾಯೇಲಿಗೆ ದೊಡ್ಡ ಬಿಡುಗಡೆಯನ್ನು ಕೊಟ್ಟು ಮಿದ್ಯಾನ್ಯರನ್ನಪ್ಪ ಅವರ ಮುಂದೆ ಪೂರ್ಣವಾಗಿ ಅಡಗಿಸಿಬಿಟ್ಟು ಪುನಃ ತಲೆ ಎತ್ತದೇ ಇರುವಂಥ ರೀತಿಯಲ್ಲಿ ಮಾಡಿ ದೇಶದಲ್ಲಿ ಸಮಾಧಾನವನ್ನು ಉಂಟು ಮಾಡಿದಂಥ ಈ ದಿವಸಗಳಲ್ಲಿ ನಿನಗೆ ವಿಧೇಯರಾಗುವುದಕ್ಕೆ ಸಮರ್ಪಿಸ್ತಾ ಇರುವೆ ಕರ್ತನೆ. ಸಮರ್ಪಿಸ್ತಾ ಇರುವಂಥ ಒಬ್ಬೊಬ್ಬರನ್ನಪ್ಪ ನಿನ್ನ ಕರಗಳು ಮುಟ್ಟಲಿ, ನಿನ್ನ ಕರಗಳು ಹಿಡಿದವರನ್ನಪ್ಪ ಮುನ್ನಡೆಸಲಿ ಕರ್ತನೆ. ನೀನು ತೆರೆದಿರುವಂತಹ ಬಾಗಿಲಿಗಾಗಿ ಸ್ತೋತ್ರ. ಅದರಲ್ಲಿ ನೇರವಾಗಿ ಪ್ರವೇಶಿಸಿ ಹೊಂದಬೇಕಾಗಿರುವಂತಹ ಸಕಲ ಕಾರ್ಯಗಳನ್ನು ಹೊಂದುವುದಕ್ಕೂ ಜಯದಲ್ಲಿ ಮುನ್ನಡೆಯುವುದಕ್ಕೂ ಅಪ್ಪ ಸಹಾಯ ಮಾಡು. ಜೀವಿತಗಳನ್ನು ಪರಾಂಬರಿಸು ಕರ್ತನೆ. ಜೀವಿತದ ಒಂದೊಂದು ಕೊರತೆಗಳನ್ನು ನೀಗಿಸು, ಎಲ್ಲ ನಷ್ಟಗಳು ನೀಗಿ ಹೋಗಲಿ, ನಷ್ಟಕ್ಕೆ ಬದಲಾಗಿ ಲಾಭವನ್ನುಂಟು ಮಾಡು ಕರ್ತನೆ. ಇದುವರೆಗೂ ಕಳಕೊಂಡಂತ ಎಲ್ಲ ವಿಷಯಗಳನ್ನು ತಿರುಗಿ ನೀನು ಕೊಟ್ಟು ಅಪ್ಪ ನೂರಷ್ಟಾಗಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಕಳೆದುಕೊಂಡ ಆರೋಗ್ಯ, ಕಳೆದುಕೊಂಡ ಆರ್ಥಿಕ ಸ್ಥಿತಿ, ಉನ್ನತವಾದಂಥ ಸ್ಥಾನಮಾನಗಳು, ಉನ್ನತವಾದಂಥ ಸಕಲ ಆಶೀರ್ವಾದಗಳು ಜೀವಿತಗಳಿಗುಂಟಾಗಲಿ. ಬರಬೇಕಾದ್ದು ಕೂಡ ಈ ದಿವಸಗಳಲ್ಲಿ ಬಂದು ಸೇರಲೆಂಬುದಾಗಿ ಯೇಸುವಿನ ನಾಮದಲ್ಲಿ ಕಟ್ಟಲೆ ಕೊಟ್ಟು ಪ್ರಾರ್ಥಿಸ್ತಾ ಇದ್ದಾನೆ. ಅದ್ಭುತವಾಗಿ ನಡೆಸುವಂಥ ದೇವರ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.